ಮಕ್ಕಳೇ, ಇವತ್ತು ನಾವು ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಆರನೇ ವಾರದ ಚಟುವಟಿಕೆಗಳ ಬಗ್ಗೆ ನೋಡೋಣ. ಆರನೇ ವಾರದ ಚಟುವಟಿಕೆಯಲ್ಲಿ ಗುಂಪು ಒಂದಕ್ಕೆ ಬಾಲವಾಟಿಕದಿಂದ ಎರಡನೇ ತರಗತಿ ಮಕ್ಕಳ ಗುಂಪು, ಇವರಿಗೆ ಚಟುವಟಿಕೆ ಬಂದು ಶೀರ್ಷಿಕೆ ಮರ ಅಂತ. ಈ ಚಟುವಟಿಕೆಯಲ್ಲಿ ಮಕ್ಕಳು ಇಲ್ಲಿ ಮರದ ಒಂದು ಚಿತ್ರವನ್ನ ತೋರಿಸ್ತೀವಿ. ಮರದ ಚಿತ್ರದಲ್ಲಿ ಚಿತ್ರವನ್ನ ನೋಡಿ ಮಕ್ಕಳು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಕ್ಕಂಥದ್ದು. ಮಕ್ಕಳ, ಇವತ್ತು ಇಲ್ಲಿ ಇದೇನಿದೆ ಚಿತ್ರ?
ಮರ.
ಮರ. ಮರದಿಂದ ನಮ್ಗೆ ಏನೇನು ಅನುಕೂಲ ಆಗುತ್ತೆ?
ನೆರಳು.
ನೆರಳು ಸಿಗುತ್ತಲ್ವಾ? ಆಮೇಲೆ
ಆಕ್ಸಿಜನ್.
ಆಕ್ಸಿಜನ್ ಗಾಳಿ ನಾವು ಸೇವನೆ ಮಾಡ್ತೀವಲ್ಲ, ಅದು ಗಾಳಿ ಸಿಗುತ್ತಲ್ವಾ?
ಗಾಳಿ.
ಆಮೇಲೆ ಹಣ್ಣುಗಳು ಇಲ್ಲಿದೆ ನೋಡಿ, ಎಲ್ಲ ಹಣ್ಣುಗಳು ಹೇಳಿ, ಏನೇನ್ ಹಣ್ಣುಗಳು ಸಿಗ್ತವೆ ಮರದಿಂದ?
ಹಣ್ಣು. ದ್ರಾಕ್ಷಿ, ಪಪ್ಪಾಯ, ಸೇಬು, ದಾಳಿಂಬೆ, ಪೈನಾಪಲ್, ಕಲ್ಲಂಗಡಿ, ಕಿತ್ತಳೆ, ಕಿತ್ತಳೆ,
ಹ್ಮ್ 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 ಇವೆಲ್ಲ ಹಣ್ಣುಗಳು ಸಿಗ್ತವಲ್ವಾ? ಕಿತ್ಲೆ ಹಣ್ಣು ಎಲ್ಲ ಸಿಗುತ್ತೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಮರದಿಂದ ಏನೇನಿದೆ ಎಲ್ಲ, ಇಲ್ಲಿ ಏನೇನಿದೆ ಹೇಳಿ?
ಹುಣಸಿನಕಾಯಿ, ನೇರಳೆ ಮರ, ಮಾವಿನ ಮರ, ಕಿತ್ತಳೆ ಮರ, ಮಾವಿನ ಮರ.
ಹುಣಸೆಕಾಯಿ, ನೇರಳೆ ಹಣ್ಣು, ಹ್ಮ್ ಮಾವಿನ ಮರ. ಈಗ ಮರದಿಂದ ಏನೇನು ಅನುಕೂಲ ಆಗುತ್ತೆ? ಹಣ್ಣುಗಳು ತಿನ್ನಕ್ಕೆ, ಆಮೇಲೆ ಇವೆಲ್ಲ ನೋಡಿದ್ರಿ, ಆ ಹೂಗಳು ಸಿಗ್ತವೆ, ನೆರಳು ಸಿಗುತ್ತೆ ಅಂದ್ರಿ. ಆಮೇಲೆ ಮತ್ತೆ ಇನ್ನೇನು ಅನುಕೂಲ ಆಗುತ್ತೆ?
ಮನೆ ಮನೆ ಕಟ್ಟಕ್ಕೆ ಯೂಸ್.
ಮಂಚ, ಮಂಚ ಮಾಡೋದು ಮರದಿಂದ ಅಲ್ವಾ? ಮರ ಎಲ್ಲಿ ಸಿಗುತ್ತೆ?
ಮಂಚ, ಏಣಿ, ಟೇಬಲ್,
ಟೇಬಲ್ ಮಾಡೋದು, ಹಾ,
ಕಿಟಕಿ, ಬಾಗಿಲು, ಬಾಗಿಲು,
ಕಿಟಕಿ, ಬೆಂಚು, ಹೇಳಿ, ಇವೆಲ್ಲ ಮಾಡಕ್ ಏನ್ ಬೇಕು?
ಮರ.
ಮರ ಬೇಕು. ಮರ ಎಲ್ಲಿಂದ ಸಿಗುತ್ತೆ?
ಕಾಡಲ್ಲ.
ಕಾಡಲ್ಲಿ ಸಿಗುತ್ತೆ. ಈ ಮರಗಳಿಂದ ನಮಗೆ ಇವೆಲ್ಲ ಸಿಗ್ತಾವಲ್ವಾ? ಕ್ಯಾಲೆಂಡರ್ ನಲ್ಲಿ ಇಲ್ಲಿ ನೋಡಿ, ಕುವೆಂಪುರವರು ಹುಟ್ಟಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರ್ ತಿಂಗಳು, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿದ್ದಾರೆ. ಕುವೆಂಪುರವ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾ, ಕುವೆಂಪುರವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಹೇಳಿ.
ಕುಪ್ಪಳ್ಳಿ ಪುಟ್ಟಪ್ಪ.
ಇವರು ಹುಟ್ಟಿದ ಜನ್ಮ ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕು.
ಇಪ್ಪತ್ತು ಡಿಸೆಂಬರ್.
ಇವರು ಏನೇನ ಕೆಲಸನ ಮಾಡಿದ್ದಾರೆ ಅಂದರೆ ಕವಿಯಾಗಿ, ನಾಟಕಕಾರರಾಗಿ, ಕಾದಂಬರಿಕಾರರಾಗಿ, ವಿಮರ್ಶಕರಾಗಿ ಅನೇಕ ಕೃತಿಗಳು, ಸಾಹಿತ್ಯಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ಇವರ ಕೃತಿಗಳು ಯಾವ್ಯಾವು ನೋಡೋಣ. ಶ್ರೀರಾಮಾಯಣ ದರ್ಶನಂ ಹೇಳಿ,
ಶ್ರೀರಾಮಾಯಣ ದರ್ಶನಂ.
ಜಲಗಾರ, ಬಿರುಗಾಳಿ, ಮಹಾರಾತ್ರಿ, ಸ್ಮಶಾನ, ಕುರುಕ್ಷೇತ್ರ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಯಮನ ಸೋಲು, ನೆನಪಿನ ದೋಣಿಯಲ್ಲಿ, ಹಿಂಗೀಗೆ ಅನೇಕ ಕೃತಿಗಳು, ಸಾಹಿತ್ಯಗಳು ಎಲ್ಲನೂ ಸಹ ರಚನೆಯನ್ನು ಮಾಡಿದ್ದಾರೆ. ಇವರ ಪ್ರಶಸ್ತಿಗಳು ಯಾವ್ಯಾವ ಬಂದಿದೆ ಅಂತ ನೋಡೋಣ. ಪ್ರಶಸ್ತಿಗಳು ರಾಷ್ಟ್ರಕವಿ ಅಂತ ಕರೀತಾರೆ ಇವರಿಗೆ. ಜ್ಞಾನಪೀಠ ಪ್ರಶಸ್ತಿ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿನೂ ಸಹ ಕುವೆಂಪುರವರಿಗೆ ಬಂದಿರತಕ್ಕಂಥ ಒಂದು ಉತ್ತಮವಾದಂಥ ಪ್ರಶಸ್ತಿಗಳು. ಈಗ ಇನ್ನೊಬ್ಬರು ಸಾಧಕರ ಸಾಹಿತಿಗಳಿದ್ದಾರೆ, ಕವಿಗಳು. ಅವರು ಹುಟ್ಟಿರೋದು ಇಪ್ಪತ್ತೊಂದನೇ ತಾರೀಕು ಡಿಸೆಂಬರು. ಅವರ ಹೆಸರು ಡಾಕ್ಟರ್ you are Ananthamurthy. ಹೇಳಿ
Doctor U R Ananthamurthy.
ಇವ್ರ ಬಗ್ಗೆ. ಈಗ ಇನ್ನೊಬ್ರು ಸಾಹಿತಿಗಳು, ಕವಿಗಳು ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
Yes sir.
ಇವರು ಚಂದ್ರಶೇಖರ ಕಂಬಾರ. ಇವರು ಹುಟ್ಟಿರೋದು ಎರಡನೇ ತಾರೀಕು ಎರಡನೇ ತಾರೀಕು ಜನವರಿ ಎರಡನೇ ತಾರೀಕು ಜನವರಿ ಹುಟ್ಟಿದ್ದಾರೆ. ಜನ್ಮ ದಿನಾಂಕ ಎರಡು ಒಂದು ಸಾವಿರದ ಒಂಬೈನೂರ ಎಪ್ಪ ಮೂವತ್ತ ಏಳು. ಇವರ ಪ್ರಕಾರ ಮತ್ತು ಶೈಲಿ ಅಂದರೆ ಕತೆ, ಕವನ, ಕಾದಂಬರಿ, ನಾಟಕಗಳನ್ನ ರಚನೆ ಮಾಡಿದ್ದಾರೆ. ಅನೇಕ ಕೃತಿಗಳು ಇವರು ಇಷ್ಟು ಸಾಕಷ್ಟು ಕೃತಿಗಳನ್ನ ಇವರು ಸಹ ರಚನೆ ಮಾಡಿದ್ದಾರೆ. ಗುಂಪು ಮೂರರಲ್ಲಿ ಆರರಿಂದ ಎಂಟನೇ ತರಗತಿಗೆ ಸಾಹಿತ್ಯ ಪಾಕ ವಿಧಾನಗಳನ್ನು ವಿಶ್ಲೇಷಿಸುವುದು ಈ ಚಟುವಟಿಕೆಯನ್ನು ಮಾಡೋಣ. ಇದರಲ್ಲಿ ಅಡಿಗೆ ತಯಾರಿಸೋಕೆ ಸಂಬಂಧಪಟ್ಟಂತೆ ಆ ಸಾಹಿತ್ಯದಲ್ಲಿ ಯಾವ ರೀತಿ ಅಡಿಗೆನ ತಯಾರಿಸೋದು ಅಂತ ಕೊಟ್ಟಿರ್ತಾರೆ, ಆ ಸಾಹಿತ್ಯ ಪುಸ್ತಕಗಳನ್ನ ವಿಶ್ಲೇಷಣೆ ಮಾಡುವಂಥದ್ದು, ಆಮೇಲೆ ಅಡಿಗೆ ಮಾಡುವ ವಿಧಾನಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಕ್ಕಂಥದ್ದು, ವಿಶ್ಲೇಷಣೆಯನ್ನ ಮಾಡ್ತಕ್ಕಂಥದ್ದು. ಹಾಂ ಮಕ್ಕಳ, ಏನು ಊಟ ಮಾಡ್ತಾ ಇದ್ದೀರಾ?
ಅನ್ನ ಸಾರು.
ಹಾಂ, ಸಾಂಬಾರು ಹೇಗೆ ಮಾಡಿದ್ದಾರೆ ಅಂತ ಹೇಳ್ತೀರಾ?
ಸರ್.
ಹಾಂ, ಮೊದಲು ಅನ್ನ ಹೇಗೆ ಮಾಡಿದ್ದಾರೆ ಅಂತ ಹೇಳು ಅಂಕಿತ.
ಸ್ಟವ್ ಕಚ್ತಾರೆ, ನೀರು ಇಡ್ತಾರೆ, ಅಕ್ಕಿ ತೊಳಿತಾರೆ, ಆಮೇಲೆ ಇದು ಪಾತ್ರೆಗೆ ಅಕ್ಕಿ ಹಾಕ್ಬಿಟ್ಟು ಉಪ್ಪು ಹಾಕಿ ಸ್ಟವ್ ಕಚ್ಬಿಟ್ಟು ಇಡ್ತಾ ಇಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ವಿಷಲ್ ಆಗುತ್ತೆ, ವಿಷಲ್ ಆದಮೇಲೆ ಹಾಕೊಡ್ತಾರೆ.
ಹ್ಞೂ ಮಕ್ಕಳ, ಸಾಂಬಾರು ಹೇಗೆ ಮಾಡಿದ್ದಾರೆ, ಎಂಥ ಸಾಂಬಾರು ಮಾಡಿದ್ದಾರೆ ಅಂತ ಹೇಳಿ.
ಸರ್, ತರಕಾರಿ ಸಾಂಬಾರು.
ತರಕಾರಿ ಸಾಂಬಾರು.
ಹಾಂ,
ಮೊದಲು ಸ್ಟವ್ ಹಚ್ತಾರೆ
ಸ್ಟವ್ ಇಡ್ತಾರೆ,
ಹೇಗೆ?
ತಾರೆ
ಹ್ಞೂ
ಆಮೇಲೆ ಪಾತ್ರೆ ಇಡ್ತಾರೆ, ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ,
ಆಮೇಲೆ ಇಡ್ತಾರೆ, ಎಣ್ಣೆ ಹಾಕ್ತಾರೆ, ಅಕ್ಕಿ ಸಾಸಿವೆ ಹಾಕಿ, ಸೊಪ್ಪು ಹಾಕಿ
ಹ್ಞೂ
ಒಗ್ಗರಣೆ ಮಾಡಿಬಿಟ್ಟು
ಮಾಡಿಬಿಟ್ಟು ತರಕಾರಿಗಳು ಬೇಯಿಸಿರೋದನ್ನ ಹಾಕ್ತಾರೆ.
ಹ್ಞೂ ಹ್ಞೂ.
ಹಾಕ್ಬಿಟ್ಟು ಖಾರ ರುಬ್ಬಿರೋದು ಹಾಕ್ಬಿಟ್ಟು ಕುದಿಸ್ತಾರೆ.
ನಾನು ಇವತ್ತು ಹೇಳುತ್ತಿರುವ ತಿಂಡಿ ಅಕ್ಕಿ ರೊಟ್ಟಿ. ಮೊದಲು ಅಕ್ಕಿ ಹಸಿಟ್ಟು ತಗೊಬೇಕು. ಅನ್ನ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಮತ್ತು ಅನ್ನ ಉಪ್ಪು ಹಾಕಬೇಕು, ಕೂಗಿಸ್ಕೊಬೇಕು. ಕೂಗಿಸ್ಕೊಂಡು ಅನ್ನ ಹಾಕೊಂಬಿಟ್ಟು, ಅನ್ನ ಹಾಕೊಂಡು ಕಲಸ್ಬೇಕು. ಉಪ್ಪು ಹಾಕಿ ಕಲಸ್ಬಿಟ್ಟು ನೀಟಾಗಿ ಕಟ್ಬಿಟ್ಟು ಸ್ಟವ್ ಆನ್ ಮಾಡಬೇಕು. ಸ್ಟವ್ ಆನ್ ಮಾಡಿಬಿಟ್ಟು ಹಂಚಿಡ್ಬೇಕು. ಹಂಚಿಟ್ಟು ಹಾಕ್ಬಿಟ್ಟು ಬೇಯಿಸಬೇಕು. ಬೇಯಿಸ್ಬಿಟ್ಟು ನಾವು ತಟ್ಟೆಗೆ ಹಾಕೊಂಡು ತಿನ್ನಬೇಕು. Thank you.
ಇವತ್ತು ನಾನು ಮಾಡುತ್ತಿರುವ ತಿಂಡಿ ಚಪಾತಿ. ಚಪಾತಿಗೆ ಗೋಧಿ ಹಿಟ್ಟು ತಗೋಬೇಕು. ಒಂದ್ರಾಡ್ಕೊಂಬಿಟ್ಟು ಹಿಟ್ಟನ್ನ ಕಲಸ್ಬೇಕು. ನೀರು ಹಿಟ್ಟನ್ನ ಗೋಧಿ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕೊಂಬಿಟ್ಟು ನೀರು ಹಾಕಬೇಕು. ನೀರು ಹಾಕಿ ನೀಟಾಗಿ ಕಲಸ್ಬಿಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ನೀಟಾಗಿ ಮಿದ್ಬಿಟ್ಟು ಕಾಲು ಇಡಬೇಕು. ಹಂಚಿಟ್ಟು ಸ್ಟವ್ ಆನ್ ಮಾಡಿ ಆಮೇಲೆ ಒತ್ಕೊಂಡು ಚಪಾತಿ ಹಿಟ್ಟನ್ನ ಒತ್ಕೊಂಡು ಒತ್ಕೊಂಡು ನೀಟಾಗಿ ಕಾಲು ಮೇಲೆ ಹಾಕ್ಕೊಂಡು ಬೇಯಿಸ್ಕೊಂಡು ತಟ್ಟೆಗೆ ಹಾಕ್ಕೊಂಡು ತಿನ್ನಬೇಕು.
ನಾನಿವತ್ತು ಜ್ಯೂಸ್ ಮಾಡುವುದು ಹೇಳುತ್ತಿದ್ದೇನೆ. ಜ್ಯೂಸ್ಗೆ ಒಂದು ಪಾತ್ರೆ ತಗೊಬೇಕು, ನೀರು ಹಾಕಬೇಕು, ಸಕ್ಕರೆ ಹಾಕಬಿಟ್ಟು ನಮಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹಾಕಬಿಟ್ಟು ಅದು ನೀರಲ್ಲಿ ಕರಗಿದ ಮೇಲೆ ನಿಂಬೆಹಣ್ಣು ಕುಯ್ಕೊಂಡು ಅದಕ್ಕೆ ಹಿಂಡ್ಕೊಂಡು ಅದನ್ನು ಮೇಕೆ ಕೆಳಕ್ಕೆ ಆರಿಸ್ಬಿಟ್ಟು ಒಂದು ಜಾಲರಿ ತಗೊಂಡು ಅದನ್ನು ಇಟ್ಟು ಒಂದು ಲೋಟಕ್ಕೆ ಸೋಸ್ಕೊಂಡು ಕುಡಿಯಬೇಕು.
ಮಾಡುವ ಉಪ್ಪಿಟ್ಟು ಮಾಡು ಇದು ರವೆನ ಮೊದಲು ಬಾಣ್ಲಿಗೆ ಹಾಕಬೇಕು, ಒಲೆ ಹಚ್ಕೋಬೇಕು, ಅದನ್ನ ಹುರಿಬೇಕು. ಇದು ಬಾಣ್ಲಿಗೆ ಹಾಕೊಂಡು ಇದು ಬೇಯಿಸ್ಕೊಂಡು ಹುರ್ಕೋಬೇಕು. ಆಮೇಲೆ ಇನ್ನೊಂದು ತ ಒಂದು ತಟ್ಟೆ ತಗೊಂಡು ಅದಕ್ಕೆ ಪಕ್ಕ ಅದರೊಳಗೆ ಹಾಕೊಂಡು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಕೊಂಡು ಹೆಚ್ಚಿ ಕುಯ್ಕೋಬೇಕು. ಆಮೇಲೆ ಒಂದು ಬಾಣಲಿ ತಗೋಬೇಕು. ಆಮೇಲೆ ನೀರು ಹುಯ್ಕೊಂಡು ಅದು ಎಲ್ಲನೂ ಹಾಕ್ಬಿಟ್ಟು ರವೆ ಹುಯ್ತಾ ಹುಯ್ತಾ ತಿರುಗಿಸ್ಬೇಕು. ಆಮೇಲೆ ಬೆಂದಮೇಲೆ ಹಾಕೊಂಡು ತೆಗ್ ತೆಗ್ ತಕ್ಕೊಂಡು ತಟ್ಟೆಗೆ ಹಾಕೊಂಡು ತಿನ್ನಬೇಕು.
ನಾನು ದೋಸೆ ಮಾಡುವ ವಿಧಾನ ಹೇಳ್ತು ಹೇಳುತ್ತಿದ್ದೇನೆ. ಫಸ್ಟು ಅಕ್ಕಿನ ತೊಳ್ಕೊಬೇಕು. ಆಮೇಲೆ ಅದನ್ನು ನೆನೆಯಕ್ಕೆ ಬಿಡಬೇಕು. ಅದ್ರ ಬೆ ಅದಕ್ಕೆ ಉದ್ದಿನ ಬೇಳೆನ ಹಾಕಬೇಕು. ಆಮೇಲೆ ಒಂದಿನ ನೆನೆಯಕ್ಕೆ ಬಿಟ್ಬಿಟ್ಟು ಜಾರಿಗೆ ಹಾಕ್ಕೊಂಡು ರುಬ್ಬಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕ್ಕೊಂಡು ಒಂದು ತಪ್ಲು ಒಂದು ಬಾಣ್ ತಪ್ಪಲಿಗೆ ಹಾಕೊಂಡು ಮಿಕ್ಸ್ ಮಾಡಬೇಕು. ಆಮೇಲೆ ಸೌಟು ಹಾಕೊಂಡು ಗ್ಯಾಸ್ ಹಚ್ಚಬೇಕು. ಆಮೇಲೆ ಒಲೆ ಇದು ಬಾಣಲಿನ ಹಾಕೊಂಡು ಅದರೊಳಗೆ ಹುಯ್ಕೊಂಡು ಎಣ್ಣೆ ಸವರ್ಕೊಂಡು ಮಡಚಿ ಮಡಚಿ ತಟ್ಟೆಗೆ ಹಾಕ್ಕೊಂಡು ತಿನ್ನಬೇಕು.
ನಾನಿವತ್ತು ಚಿತ್ರಾನ್ನ ಮಾಡೋದು ಹೆಂಗೆ ಹೇಳ್ತೀನಿ. ಫಸ್ಟು ಅಕ್ಕಿ ತೊಳ್ಕೊಬೇಕು. ಒಂದು ಬೋಸಿಗೆ ನೀರು ಹಾಕೊಂಬಿಟ್ಟು ಅದನ್ನು ಇದು ಉಪ್ಪು ಉಪ್ಪಾಕಿ ಇದು ಗ್ಯಾಸ್ ಹಚ್ಚಿ ಇಟ್ಬೇಕು. ಆಮೇಲೆ ಅದು ವಿಷಲ್ ಹೊಡೆದ್ಮೇಲೆ ಇದು ಒಂದು ಈರುಳ್ಳಿ, ಮೆಣ್ಸಿನ್ಕಾಯಿ, ಕಾಯೆಲ್ಲ ತುರ್ಕೊಂಡು ಎಲ್ಲ ಕುಯ್ಕೊಂಡು ಆಮೇಲೆ ಒಂದು ಪಾತ್ರೆ ತಗೋಬೇಕು, ಎಣ್ಣೆ ಹಾಕಬೇಕು, ಸಾಸಿವೆ ಜೀರಿಗೆ ಹಾಕಬೇಕು, ಕರ್ಬೇವು ಸೊಪ್ಪು ಹಾಕಬೇಕು, ಇದು ಮೆಣ್ಸಿನ್ಕಾಯಿ ಹಾಕಬೇಕು, ಈರುಳ್ಳಿ ಹಾಕಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಅದೆಲ್ಲ ಬೆಂದಾದಮೇಲೆ ಇದು ಕಲ್ಸ್ಕೊಂಡು ತಿನ್ಬೇಕು. Thanks.